ನಮಾಮಿ ಗಂಗೆ ಯೋಜನೆಯ ನಮಾಮಿ ಗ್ಯಾಂಜ್ ಪ್ರೋಗ್ರಾಂ ಸಂಪೂರ್ಣ ವಿಸ್ತರಣೆಯ ವಿವರಗಳು ಇಲ್ಲಿವೆ. ಇದು ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಯಾಗಿದ್ದು, ಗಂಗಾ ನದಿಯ ಮಾಲಿನ್ಯವನ್ನು ಪರಿಣಾಮಕಾರಿಯಾಗಿ ತಡೆಗಟ್ಟುವುದು, ಸಂರಕ್ಷಣೆ ಮತ್ತು ಪುನಶ್ಚೇತನಗೊಳಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಯೋಜನೆಯ ಮುಖ್ಯ ಅಂಶಗಳು ಮತ್ತು ವಿಸ್ತರಣೆ. ಪ್ರಾರಂಭ ಜೂನ್ 2014ರಲ್ಲಿ ಅನುಮೋದಿಸಲಾಯಿತು. ಆರಂಭಿಕ ವೆಚ್ಚ ಮೊದಲ ಹಂತಕ್ಕೆ ಟೆಕ್ಸ್ಟ್ ಭಾರತೀಯ ರೂಪಾಯಿ 20,000 ಕೋಟಿ. ವಿಸ್ತರಣೆ ಅವಧಿ ಮತ್ತು ವೆಚ್ಚ. ಯೋಜನೆಯನ್ನು ಮೊದಲು ಮಾರ್ಚ್ 2021ರವರೆಗೆ ಗುರಿ ಹೊಂದಲಾಗಿತ್ತು. ನಂತರ ಅದನ್ನು ಮಾರ್ಚ್ 2026ರವರೆಗೆ ವಿಸ್ತರಿಸಲಾಗಿದೆ. ಈ ವಿಸ್ತೃತ ಅವಧಿಗೆ ಟೆಕ್ಸ್ಟ್ ಭಾರತೀಯ ರೂಪಾಯಿ 22,500 ಕೋಟಿ ಹೆಚ್ಚುವರಿ ಹಣವನ್ನು ನಿಗದಿಪಡಿಸಲಾಗಿದೆ. ಒಟ್ಟು ವೆಚ್ಚ ಟೆಕ್ಸ್ಟ್ ಭಾರತೀಯ ರೂಪಾಯಿ 42,500 ಕೋಟಿಯಷ್ಟಾಗಬಹುದು. ಯೋಜನೆಯ ಮುಖ್ಯ ಸ್ತಂಭಗಳು, ಕೀ ಪಿಲ್ಲರ್ಸ್. 1. ಒಳಚರಂಡಿ ಸಂಸ್ಕರಣಾ ಮೂಲಸೌಕರ್ಯ, ಸಿವರೇಜ್ ಟ್ರೀಟ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್. ಒಳಚರಂಡಿ ಸಂಸ್ಕರಣಾ ಘಟಕಗಳನ್ನು ಎಸ್ಟಿಪಿ ನಿರ್ಮಿಸುವುದು ಮತ್ತು ಮೇಲ್ದರ್ಜೆಗೇರಿಸುವುದು. ಇದು ಮಾಲಿನ್ಯವನ್ನು ತಡೆಗಟ್ಟಲು ಪ್ರಮುಖ ಹೆಜ್ಜೆಯಾಗಿದೆ. 2. ನದಿಯ ಮುಖಭಾಗದ ಅಭಿವೃದ್ಧಿ, ರಿವರ್ ಫ್ರಂಟ್ ಡೆವಲಪ್ಮೆಂಟ್. ನದಿಯ ದಡಗಳಲ್ಲಿ ಸ್ನಾನಘಟ್ಟಗಳು, ಘಾಟ್ಸ್ ಮತ್ತು ಚಿತಾಗಾರಗಳ ಕ್ರಿಮಟೋರಿಯಾ ನಿರ್ಮಾಣ, ಆಧುನೀಕರಣ ಮತ್ತು ನವೀಕರಣ. 3. ನದಿಯ ಮೇಲ್ಮೈ ಸ್ವಚ್ಛಗೊಳಿಸುವಿಕೆ, ರಿವರ್ ಸರ್ಫೇಸ್ ಕ್ಲೀನಿಂಗ್. ನದಿಯ ಮೇಲ್ಮೈಯಿಂದ ತೇಲುವ ಘನ ತ್ಯಾಜ್ಯಗಳನ್ನು ಸಂಗ್ರಹಿಸಿ ವಿಲೇವಾರಿ ಮಾಡುವುದು. 4. ಜೀವವೈವಿಧ್ಯ, ಬಯೋಡೈವರ್ಸಿಟಿ. ಗಂಗಾ ಡಾಲ್ಫಿನ್, ಆಮೆಗಳು, ಘರಿಯಾಲ್, ಮೊಸಳೆ ಮುಂತಾದ ಪ್ರಮುಖ ಜೀವಿಗಳ ಸಂರಕ್ಷಣೆ. 5. ಅರಣ್ಯೀಕರಣ, ಅಫಾರೆಸ್ಟೇಷನ್. ಮಣ್ಣಿನ ಸವೆತವನ್ನು ನಿಯಂತ್ರಿಸಲು ಮತ್ತು ನದಿ ಪರಿಸರವನ್ನು ಸುಧಾರಿಸಲು ನದಿಯ ದಡದಲ್ಲಿ ಅರಣ್ಯೀಕರಣವನ್ನು ಕೈಗೊಳ್ಳುವುದು. 6. ಕೈಗಾರಿಕಾ ತ್ಯಾಜ್ಯ ಮೇಲ್ವಿಚಾರಣೆ, ಇಂಡಸ್ಟ್ರಿಯಲ್ ಎಫ್ಲುಯೆಂಟ್ ಮಾನಿಟರಿಂಗ್. ಹೆಚ್ಚು ಮಾಲಿನ್ಯಕಾರಕ ಕೈಗಾರಿಕೆಗಳಿಂದ ಹೊರಬರುವ ವಿಷಕಾರಿ ತ್ಯಾಜ್ಯವನ್ನು ನಿಯಂತ್ರಿಸುವುದು. 7. ಸಾರ್ವಜನಿಕ ಜಾಗೃತಿ, ಪಬ್ಲಿಕ್ ಅವೇರ್ನೆಸ್. ಗಂಗಾ ನದಿ ಸಂರಕ್ಷಣೆಯಲ್ಲಿ ಸಾರ್ವಜನಿಕರನ್ನು ತೊಡಗಿಸಿಕೊಳ್ಳಲು ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುವುದು. 8. ಗಂಗಾ ಗ್ರಾಮ, ಗಂಗಾ ಗ್ರಾಮ್. ನದಿಯ ದಡದಲ್ಲಿರುವ ಗ್ರಾಮಗಳಲ್ಲಿ ಸಮಗ್ರ ನೈರ್ಮಲ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ನೀಡುವುದು. ಯೋಜನೆಯ ಹಂತಗಳು. ಪ್ರವೇಶ ಮಟ್ಟದ ಚಟುವಟಿಕೆಗಳು, ಎಂಟ್ರಿ ಲೆವೆಲ್ ಆಕ್ಟಿವಿಟೀಸ್, ತಕ್ಷಣದ ಗೋಚರ ಪರಿಣಾಮಕ್ಕಾಗಿ, ಉದಾಹರಣೆಗೆ ನದಿಯ ಮೇಲ್ಮೈ ಸ್ವಚ್ಛತೆ. ಮಧ್ಯಮ ಅವಧಿಯ ಚಟುವಟಿಕೆಗಳು, ಮೀಡಿಯಂ ಟರ್ಮ್ ಆಕ್ಟಿವಿಟೀಸ್, 5 ವರ್ಷಗಳೊಳಗೆ ಅನುಷ್ಠಾನಕ್ಕೆ ತರಲು, ಉದಾಹರಣೆಗೆ ಪುರಸಭೆ ಮತ್ತು ಕೈಗಾರಿಕಾ ಮಾಲಿನ್ಯವನ್ನು ತಡೆಯುವುದು. ದೀರ್ಘಾವಧಿಯ ಚಟುವಟಿಕೆಗಳು, ಲಾಂಗ್ ಟರ್ಮ್ ಆಕ್ಟಿವಿಟೀಸ್, 10 ವರ್ಷಗಳೊಳಗೆ ಅನುಷ್ಠಾನಕ್ಕೆ ತರಲು. ಗಂಗಾ ನದಿಯನ್ನು ಶುದ್ಧಗೊಳಿಸಲು ಮತ್ತು ಅದರ ಪರಿಸರವನ್ನು ಪುನಃಸ್ಥಾಪಿಸಲು ಇದು ಕೇಂದ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಸಮನ್ವಯದೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಒಂದು ಸಮಗ್ರ ಸಂರಕ್ಷಣಾ ಮಿಷನ್ ಆಗಿದೆ.